Hi, I am Kaviraj from scoringtarget.com. In today's session, we are going to discuss study timetable for SSLC exam preparation. ಆತ್ಮೀಯ ವಿದ್ಯಾರ್ಥಿಗಳು, ಇವತ್ತಿನ ತರಗತಿಯಲ್ಲಿ ನಾವು 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಸ್ಟಡಿ ಟೈಮ್ ಟೇಬಲ್ ಅನ್ನು ಮಾಡ್ಕೊಡ್ತಾ ಇದ್ದೀನಿ. ಸೊ ಈ ಸ್ಟಡಿ ಟೈಮ್ ಟೇಬಲ್ ಅಲ್ಲಿ ನಿಮ್ಮ ಸ್ಕೂಲ್ ಅವಧಿಯ ಬಿಟ್ಟು ಮನೆಯಲ್ಲಿ ಬೆಳಿಗ್ಗೆ ಮತ್ತು ಸಾಯಂಕಾಲದ ನಿಮ್ಮ ಸಮಯವನ್ನು ಯಾವ ಥರ ಸದುಪಯೋಗ ಪಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು SSLC ಎಕ್ಸಾಮ್ಗೆ ಅಷ್ಟೇ ಅಲ್ಲದೆ ಸೆಕೆಂಡ್ PU exam ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳು ಕೂಡ ಈ ಟೈಮ್ ಟೇಬಲನ್ನು ಫಾಲೋ ಮಾಡ್ಬೋದು. ಜೊತೆಗೆ ಈ ಒಂದು ಟೈಮ್ ಟೇಬಲನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಅದರ ಲಿಂಕ್ ಕಾಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬೋದು. ಈ ವಿಡಿಯೋನ ಒಂದು ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಇನ್ನೂ ಒಂದು 5 ಲಿಂಕನ್ನು ಕೊಟ್ಟಿರ್ತೀನಿ. ಒಂದು ಇಂಗ್ಲೀಷ್ ಆ ಎಲ್ಲ ವಿಷಯಗಳ ಒಂದು ಬ್ಲೂ ಪ್ರಿಂಟು, ಆಮೇಲೆ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂಥ ಬ್ಲೂ ಪ್ರಿಂಟು, ಆಮೇಲೆ ಇಂಗ್ಲೀಷ್ನ ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್ ಮತ್ತು ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆ ಮತ್ತು ಕ್ವಶನ್ ಪೇಪರ್ಗಳ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಸ್ಪೆಷಲ್ ಆಗಿ ಪಾಸಿಂಗ್ ಪ್ಯಾಕೇಜ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಏನಿದೆ ಎಲ್ಲ ಮಾಧ್ಯಮ ಮತ್ತು ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಇರತಕ್ಕಂಥದ್ದು. ಸೊ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಓಕೆ, ಈಗ ನಾವು ಸ್ಟಡಿ ಟೈಮ್ ಟೇಬಲನ್ನು ಡಿಸ್ಕಸ್ ಮಾಡೋಣ. ಸೊ ಇವತ್ತಿನ ಈ ಒಂದು ಟೈಮ್ ಟೇಬಲನ್ನು ನಾನು 3 ಹಂತಗಳಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲನೇ ಸ್ಟೆಪ್ ಯಾವುದು ಅಂದರೆ ಅಭ್ಯಾಸದ ವೇಳಾಪಟ್ಟಿಯ ಉಪಯೋಗಗಳು. ಅಂದರೆ ಈ ಟೈಮ್ ಟೇಬಲನ್ನು ನಾವು ಫಾಲೋ ಮಾಡೋದ್ರಿಂದ ನಮಗೆ ಏನು ಅನುಕೂಲ ಆಗುತ್ತೆ ಅಂತ ಒಂದನೇ ಸ್ಟೆಪ್ಪಲ್ಲಿ. ಇನ್ನು ಎರಡನೇ ಸ್ಟೆಪ್ಪಲ್ಲಿ ನಾನು ಏನು ಕಲಿಸ್ತಾ ಇದ್ದೀನಿ ಅಂದರೆ ದಿನದ ತಯಾರಿ ಯೋಜನೆ. ದಿನದ ತಯಾರಿ ಯೋಜನೆ ಅಂದರೆ ಸೋಮವಾರದಿಂದ ಶನಿವಾರದವರೆಗಿನ ನಿಮ್ಮ ಒಂದು ವೇಳಾಪಟ್ಟಿ ಯಾವ ಥರ ಇರಬೇಕು. ಇನ್ನು ಮೂರನೇ ಹಂತದಲ್ಲಿ ವಾರಾಂತ್ಯದ ವಿಶೇಷ ಯೋಜನೆ. ವಾರಾಂತ್ಯದ ವಿಶೇಷ ಯೋಜನೆ ಅಂದರೆ ಶನಿವಾರ, ರವಿವಾರ ಮತ್ತು ಇತರ ರಜಾ ದಿನಗಳನ್ನ ನೀವು ಯಾವ ಥರ ಸದುಪಯೋಗ ಪಡಿಸ್ಕೋಬೇಕಂತ ಒಟ್ಟಾರೆ 3 ಹಂತಗಳಲ್ಲಿ ನಿಮಗೆ ವಿಡಿಯೋನ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇ ಸ್ಟೆಪ್ಪು, ಎರಡನೇ ಸ್ಟೆಪ್ಪು ಮತ್ತು ಮೂರನೇ ಸ್ಟೆಪ್ ಎಲ್ಲೂ ಕೂಡ ಪ್ರತಿಯೊಂದು ಹಂತ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ವಿಡಿಯೋ ಪ್ರಾರಂಭಕ್ಕಿಂತ ಮುಂಚೆ ಒಂದು ಒಳ್ಳೆಯ ಒಂದು ಕೊಟೇಶನ್ ಕೊಟ್ಟಿರ್ತೀನಿ, ಅದನ್ನು ನೋಡ್ಕೊಳ್ಳಿ. Success is not just a goal, it is the result of your continuous effort. ಅಂದರೆ ಯಶಸ್ಸು ಕೇವಲ ಗುರಿ ಅಲ್ಲ, ಅದು ನಿಮಗೆ ಹೆಜ್ಜೆ ಹೆಜ್ಜೆಯಾಗಿ ಬರುವ ಪ್ರಯತ್ನದ ಫಲ. ಅಂದರೆ ನೀವು ಪ್ರತಿಯೊಂದು ಕ್ಷಣವನ್ನು ಕೂಡ ನೀವು ಯಾವ ಥರ ಉಪಯೋಗ ತಕ್ಕೋತಿರೋ ಅನ್ನೋದ್ರ ಮೇಲೆ ನಿಮ್ಮ ಒಂದು ಸಕ್ಸಸ್ ಡಿಪೆಂಡ್ ಆಗಿರುತ್ತೆ. ಎಲ್ಲರಿಗೂ 24 ಅವರೇ ಇರೋದು, ಬಟ್ ಕೆಲವರು ಸಕ್ಸಸ್ ಆಗ್ತಾರೆ, ಕೆಲವರು ಫೇಲ್ಯೂರ್ ಆಗ್ತಾರೆ. ಅದಕ್ಕೆ ಉದ್ದೇಶ ಯಾತ್ರದ್ದು ಟೈಮ್ ಕೊರತೆ ಅಲ್ಲ, ಟೈಮ್ ಎಲ್ಲರಿಗೂ ಅಷ್ಟೇ ಇರುತ್ತೆ. ಬಟ್ ಅವ್ರ ಎಫರ್ಟ್ ಪ್ರತಿ ಕ್ಷಣವನ್ನು ಯಾವ ಥರ ವಿನಿಯೋಗ ಮಾಡ್ತಾರೆ ಅನ್ನೋದ್ರ ಮೇಲೆ ಅವರ ಒಂದು ಸಕ್ಸಸ್ ಡಿಪೆಂಡ್ ಆಗುತ್ತೆ. ಓಕೆ, ನಾವೀಗ ಮೊದಲನೇ ಸ್ಟೆಪ್ಪಿಗೆ ಹೋಗೋಣ, ಅಭ್ಯಾಸದ ವೇಳಾಪಟ್ಟಿಯ ಉಪಯೋಗಗಳು. ಫಸ್ಟ್ ನಾವು ಈ ಟೈಮ್ ಟೇಬಲ್ದಿಂದ ಏನು ಅನುಕೂಲ ಅದಂತ ನೋಡೋಣ. ಅಂದಾಗ ಮಾತ್ರ ನಮಗೆ ಟೈಮ್ ಟೇಬಲ್ ಫಾಲೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಆಗುತ್ತೆ. ಸೊ ಮೊದಲನೇದಾಗಿ ಅಭ್ಯಾಸ ವೇಳಾಪಟ್ಟಿಯ ಉಪಯೋಗಗಳು. ಮೊದಲನೇ ಉಪಯೋಗ ಅಂದರೆ ನಿಯಮಿತ ಅಭ್ಯಾಸ. ಅಂದರೆ ಒಂದು ಕಂಟಿನ್ಯೂಸ್ ಆಗಿ ನಮಗೆ ಸ್ಟಡಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ.
ಈ ವೇಳಾಪಟ್ಟಿಯನ್ನು ಅನುಸರಿಸುವ ಮೂಲಕ ಪ್ರತಿದಿನದ ಪಠ್ಯಾಭ್ಯಾಸಕ್ಕೆ ಶಿಸ್ತುಬದ್ಧತೆ ಬರುತ್ತದೆ. ಒಂದು ಡಿಸಿಪ್ಲಿನ್. ಯಾವುದೇ ಒಂದು ಟಾಸ್ಕ್ ನಾವು ಕಂಪ್ಲೀಟ್ ಮಾಡಬೇಕಂದ್ರೆ ಇಂಗ್ಲಿಷ್ನಲ್ಲಿ ಒಂದು ಗಾದೆ ಮಾತಿದೆ, "A well begin is a half done" ಅಂತ. ಅಂದರೆ ಪ್ರಾರಂಭ ಚೆನ್ನಾಗಿದ್ರೆ, ಅಂದರೆ ಒಂದು ಪ್ಲಾನಿಂಗ್ ಪ್ರಕಾರ ಇದ್ರೆ ಅಂತ್ಯ ಕೂಡ ಚೆನ್ನಾಗಿರುತ್ತೆ ಅಂತ. ಸೊ ಅದಕ್ಕಾಗಿ ನಾವು ಒಂದು ಸಿಸ್ಟಮೆಟಿಕ್ ಬರಬೇಕು ನಮ್ಮ ಅಭ್ಯಾಸಕ್ಕೆ, ನಮ್ಮ ಸಮಯಕ್ಕೆ ಅಂದರೆ ಒಂದು ನಿಯಮಿತ ಅಭ್ಯಾಸವನ್ನು ರೂಢಿಸ್ಕೋಬೇಕು. ಇನ್ನು ಎರಡನೇ ಲಾಭ ಏನು ಈ ಟೈಮ್ ಟೇಬಲ್ದಿಂದ ಅಂದರೆ ಎಲ್ಲ ವಿಷಯಗಳ ಸಮತೋಲನ. ಕೆಲವರು ಏನು ಮಾಡ್ತಾರೆ, ತಮಗೆ ಇಷ್ಟ ಇದ್ದ ವಿಷಯಗಳನ್ನ ಜಾಸ್ತಿ ಓದ್ತಾರೆ, ಉಳಿದ ಸಬ್ಜೆಕ್ಟ್ಗಳಿಗೆ ಕೇರ್ ಮಾಡೋದೇ ಇಲ್ಲ. ಸೊ ಇದರಿಂದ ಏನಾಗುತ್ತೆ, ಓವರ್ ಆಲ್ ರಿಸಲ್ಟಲ್ಲಿ ಎಫೆಕ್ಟ್ ಬೀರುತ್ತೆ. ಯಾಕಂದರೆ ಎಲ್ಲ ಸಬ್ಜೆಕ್ಟ್ಗಳು ಕರೆಕ್ಟಾಗಿ ಸ್ಕೋರ್ ಮಾಡಿದ್ರೆ ಮಾತ್ರ ನಾವು ಟಾಪರ್ ಆಗ್ಬೋದು. ಹೀಗಾಗಿ ಎಲ್ಲ ವಿಷಯಗಳನ್ನ ಸಮತೋಲನ ಆಗಬೇಕಂದ್ರೆ ನಮಗೆ ಟೈಮ್ ಟೇಬಲ್ ಬೇಕು. ಎಲ್ಲ ವಿಷಯಗಳಿಗೆ ಸಮಾನ ಸಮಯವನ್ನು ಹಂಚುವುದರಿಂದ ಒಂದೇ ವಿಷಯದ ಮೇಲೆ ಹೆಚ್ಚು ಗಮನ ನೀಡಿ ಇತರ ವಿಷಯಗಳನ್ನ ನಿರ್ಲಕ್ಷಿಸುವ ತಪ್ಪು ಉಂಟಾಗೋದಿಲ್ಲ. ಇನ್ನು ನೆಕ್ಸ್ಟ್ ಉಪಯೋಗ ಏನು? ಮೂರನೇದು ಗುರಿ ಸಾಧನೆ. ನಮ್ಮ ಗುರಿ ಸಾಧನೆಗೆ ಒಂದು ದಿಕ್ಸೂಚಿ ಅಂತಲೇ ಹೇಳ್ಬೋದು. ಪ್ರತಿದಿನದ ಗುರಿಗಳನ್ನು ಪೂರ್ಣಗೊಳಿಸುವ ಮೂಲಕ ಪರೀಕ್ಷೆಗೆ ಸಕಾಲಿಕ ತಯಾರಿ ಸಾಧ್ಯವಾಗುತ್ತದೆ. ಟೈಮ್ ಟೇಬಲ್ ಹಾಕೋದ್ರಿಂದ ಏನಾಗುತ್ತೆ, ನಮ್ಮ ಡೈಲಿ ಟಾರ್ಗೆಟ್ ರೀಚ್ ಆಗುತ್ತೆ. ಡೈಲಿ ಇಷ್ಟು ವಿಷಯವನ್ನು ಇಷ್ಟು ಗಂಟೆ ಓದಲೇಬೇಕು, ಇಷ್ಟು ನಿಮಿಷ ಬರೀಲೇಬೇಕು ಅಂತಿದ್ದಾಗ ಏನಾಗುತ್ತೆ, ನಮ್ಮ ಟಾರ್ಗೆಟ್ ರೀಚ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಾಲ್ಕನೇ ಲಾಭ ಏನು? ಅರ್ಥಪೂರ್ಣ ಪುನರಾವೃತ್ತಿ. ಪುನರಾವೃತ್ತಿ ಅಂದರೆ ರಿವಿಷನ್, ಅಂದರೆ ಮೀನಿಂಗ್ಫುಲ್ ರಿವಿಷನ್ ಆಗುತ್ತೆ. ನಾವು ಪಾಠಗಳನ್ನ, ಪ್ರಶ್ನೋತ್ತರಗಳನ್ನ ಓದ್ತಾ ಹೋಗ್ತೀವಿ. ನೆಕ್ಸ್ಟ್ ಕೆಲವು ದಿನ ಆದ ನಂತರ ಏನಾಗುತ್ತೆ, ಅದು ಮರೆತು ಹೋಗಿರುತ್ತೆ. ಸೊ ಅದು ರಿವಿಷನ್ ಅನ್ನೋದು ತುಂಬ ಅವಶ್ಯಕತೆ ಇರುತ್ತೆ. ಪ್ರಮುಖ ವಿಷಯಗಳನ್ನು ಮತ್ತು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ವ್ಯಾಸಂಗ ಮಾಡುವ ಮೂಲಕ ಪರೀಕ್ಷೆಯ ನಿಖರವಾದ ನಿರೀಕ್ಷೆಗಳನ್ನು ಅರ್ಥ ಮಾಡಿಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಅಂದರೆ ಒಟ್ಟಾರೆ ಎಲ್ಲ ವಿಷಯಗಳನ್ನ ರಿವಿಷನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟು ಈ ಒಂದು ಟೈಮ್ ಟೇಬಲ್ನಿಂದ ಮತ್ತೆ ಏನು ಲಾಭ ಇದೆ? ತೊಡಕುಗಳು ನಿವಾರಣೆ. ತೊಡಕುಗಳು ಅಂದರೆ ಅಬ್ಸ್ಟಾಕಲ್ಸ್, ಅಡೆತಡೆಗಳು ಅಂತ ಹೇಳ್ತೀವಿ. ಸಮಯ ಪ್ರಣಾಳಿಕೆಯನ್ನು ಅನುಸರಿಸುವುದರಿಂದ ತಡವಾಗಿ ಓದುವ ಬಡಾವಣೆ ಅಥವಾ ಒತ್ತಡ ತಪ್ಪಬಹುದು. ಕೆಲವೊಂದು ಬಾರಿ ಏನು ಮಾಡ್ತೀವಿ, ಇವತ್ತು ನನಗೆ ಆಟ ಆಡ್ತೀನಿ, ಇವತ್ತು ನಾನು ಟಿವಿ ನೋಡ್ತೀನಿ, ಇವತ್ತು ನಾನು ಮೊಬೈಲ್ ನೋಡ್ತೀನಿ ಅಂತ ನಾವು ಕೆಲವೊಂದು ಸಮಯವನ್ನು ಮಾಡ್ತೀವಿ, ಬೇರೆ ಬೇರೆದಕ್ಕೆ ನಾವು ಸ್ಪೆಂಡ್ ಮಾಡ್ತಾ ಇರ್ತೀವಿ. ಯಾವಾಗ ಟೈಮ್ ಟೇಬಲ್ ಇಲ್ಲ ಅಂದರೆ. ನಾವು ಟೈಮ್ ಟೇಬಲ್ ಮಾಡಿದ್ರೆ ಏನು ಮಾಡ್ತೀವಿ, ಯಾವ ಟೈಮಲ್ಲಿ ಓದಬೇಕು, ಯಾವ ಟೈಮಲ್ಲಿ ಮಲಗಬೇಕು, ಯಾವ ಟೈಮಲ್ಲಿ ನಾವು ಎಂಜಾಯ್ ಮಾಡಬೇಕು ಅಂತ ಟೈಮ್ ಟೇಬಲ್ ಇರುತ್ತೆ. ಸೊ ಇದರಿಂದ ಏನಾಗುತ್ತೆ, ಯಾವುದೇ ತೊಂದರೆ ಆಗೋದಿಲ್ಲ. ಇನ್ನು ಆರನೇ ಲಾಭ ಏನಂದರೆ ಸ್ವಾವಲಂಬನೆ ಮತ್ತು ಆತ್ಮವಿಶ್ವಾಸ. ಸೊ ನಾವು ಕರೆಕ್ಟಾಗಿ ಟೈಮ್ ಟೇಬಲ್ ಫಾಲೋ ಮಾಡಿ ಓದ್ತಾ ಹೋದರೆ ನಮಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಕಾನ್ಫಿಡೆನ್ಸಿಂದ ನನಗೆ ಏನಾಗುತ್ತೆ ಅಂದರೆ ಇನ್ನಷ್ಟು ಓದಬೇಕು ಅಂತ ಮೋಟಿವೇಶನ್ ಆಗುತ್ತೆ. ನಿರಂತರ ಅಭ್ಯಾಸದಿಂದ ಈ ವಿಷಯಗಳಲ್ಲಿ ಮನಪೂರ್ವಕ ಹಿಡಿತ ಬಂದು ಪರೀಕ್ಷೆಯ ಸಮಯದಲ್ಲಿ ಆತ್ಮವಿಶ್ವಾಸ ಬರುತ್ತದೆ. ಸೊ ಈಗಾದ ನಂತರ ನಾವು ಮತ್ತೆ ಇನ್ನು ಏನೇನು ಉಪಯೋಗ ನೋಡೋಣ. ಏಳನೇ ಒಂದು ಲಾಭ ಆರೋಗ್ಯಕರ ಜೀವನ ಶೈಲಿ. ನಮ್ಮ ಲೈಫ್ ಸ್ಟೈಲ್ ಹೆಲ್ದಿ ಆಗಿರ್ಬೇಕಲ್ಲ, ಅದೇ ಈ ಪಾಯಿಂಟ್.
ಸಮಯದಲ್ಲೇ ಆಹಾರ, ವಿಶ್ರಾಂತಿ ಮತ್ತು ಮಲಗುವ ಮೂಲಕ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಕಾಪಾಡಬಹುದು. ಜಾಸ್ತಿ ಜನ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ಎಕ್ಸಾಮ್ ಸಮೀಪ ಬಂದಾಗ ನಿದ್ರೆ ಮಾಡೋದಿಲ್ಲ, ಊಟ ಮಾಡೋದಿಲ್ಲ, ತುಂಬ ಓದ್ತಿರ್ತಾರೆ. ಅದರಿಂದ ಏನಾಗುತ್ತೆ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯ ಕೆಡ್ತಕ್ಕಂಥ ಒಂದು ಸಮಸ್ಯೆ ಇರುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು, ಊಟ ಮಾಡೋದಾಗಿರ್ಬೋದು, ವಿಶ್ರಾಂತಿ ಆಗಿರ್ಬೋದು, ಓದೋದಾಗಿರ್ಬೋದು, ಎಲ್ಲದಕ್ಕೂ ಒಂದು ಒಂದು ಲಿಮಿಟ್ ಅನ್ನೋದು, ಒಂದು ಟೈಮ್ ಫಿಕ್ಸ್ ಅನ್ನೋದು ಇರಬೇಕು. ಅದೇ ಈ ಟೈಮ್ ಟೇಬಲ್. ಇನ್ನು ಎಂಟನೇ ಲಾಭ ಏನಂದರೆ ಪರೀಕ್ಷೆಯ ಒತ್ತಡ ಕಡಿಮೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಸಮೀಪ ಬಂದಂಗೆ ಸಾಕು, ತುಂಬ ಟೆನ್ಷನ್ ಆಗುತ್ತೆ, ಡಿಪ್ರೆಷನ್ ಆಗುತ್ತೆ. ಸೊ ಅದರಿಂದ ಮತ್ತಷ್ಟು ಖಿನ್ನತೆಗೆ ಒಳಗಾಗಿ ಅವರು ಓದೋದನ್ನು ಓದಿದ್ರು ಕೂಡ ನೆನಪೇ ಉಳಿಯೋದಿಲ್ಲ. ಇದಕ್ಕಾಗಿ ಈ ಒತ್ತಡ ಕಡಿಮೆ ಮಾಡೋಕಂದ್ರೆ ನಿಮ್ಗೆ ಏನು ಬೇಕು, ಈಗಲಿಂದಲೇ ಟೈಮ್ ಟೇಬಲ್ ಹಾಕೊಂಡ್ರೆ ಎಕ್ಸಾಮ್ ನಿಯರ್ ಬಂದಾಗ ನಿಮಗೆ ಪ್ರೆಷರ್ ಆಗೋದಿಲ್ಲ. ಎಲ್ಲ ವಿಷಯಗಳಲ್ಲಿ ಸಮರ್ಪಕ ತಯಾರಿ ಇರೋದ್ರಿಂದ ಪರೀಕ್ಷೆಯ ದಿನಗಳಲ್ಲಿ ಆತಂಕ ಅಥವಾ ಒತ್ತಡ ಕಡಿಮೆಗೊಳ್ಳುತ್ತದೆ. ಈ ಸಮಯ ಪ್ರಣಾಳಿಕೆ ಫಲಿತಾಂಶದಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲು ನಿರ್ದಿಷ್ಟ ಮಾರ್ಗದರ್ಶಿಯಂತೆ ಕೆಲಸ ಮಾಡುತ್ತದೆ. ಸೊ ಈಗ ಟೈಮ್ ಟೇಬಲನ್ನು ನೋಡೋಣ. ಮೊದಲನೇ ಹಂತದಲ್ಲಿ ನಾವು ಒಂದು ಸೋಮವಾರದಿಂದ ಒಂದು ಶನಿವಾರದವರೆಗೆ ಯಾವ ಥರ ನಾವು ಟೈಮನ್ನು ಸ್ಪೆಂಡ್ ಮಾಡಬೇಕು. ಬೆಳಿಗ್ಗೆ 5 ಗಂಟೆಯಿಂದ 6 ಗಂಟೆಗೆ, 5 ಗಂಟೆಗಿಂತ ಬಿಫೋರ್ ಎದ್ಕೊಂಡು ನೀವು ಹಲ್ಲುಜ್ಜೋದು, ದಿನದ ಒಂದು ಕೆಲಸಗಳನ್ನ ಮುಗಿಸ್ಕೊಂಡು 5 ಗಂಟೆಗೆ ಓದೋಕ್ಕೆ ಪ್ರಾರಂಭ ಮಾಡಬೇಕು. ಸೊ ಪ್ರಾರಂಭದಲ್ಲಿ ನಾವು ಡಿಫಿಕಲ್ಟ್ ವಿಷಯಗಳನ್ನ ತೆಗೆದುಕೋಬೇಕು. ಆದರೆ ಇಂಗ್ಲೀಷ್ ಆಗಲಿ, ಮ್ಯಾಥ್ಸ್ ಆಗಲಿ, ಸೈನ್ಸ್ ಆಗಲಿ ಬೆಳಗಿನ ಅವಧಿಯಲ್ಲಿ ಓದ್ಕೊಂಡ್ರೆ ಮೈಂಡ್ ಫ್ರೆಶ್ ಆಗಿರುತ್ತೆ, ನಾವು ಓದೋದನ್ನು ಈಸಿಯಾಗಿ ನೆನಪಿಟ್ಕೋಬೋದು. ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆಗೆ ನಾವು ಇಂಗ್ಲೀಷ್ ವಿಷಯದ ಅಭ್ಯಾಸವನ್ನು ಮಾಡಬೇಕು. ಅದರಲ್ಲಿ ವ್ಯಾಕರಣ ಹಾಗೂ ಎಲ್ಲ ಪಾಠಗಳು, ಪದ್ಯಗಳು, ಸಪ್ಲಿಮೆಂಟರಿ ರೀಡಿಂಗ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಮತ್ತು ಉತ್ತರಗಳನ್ನ ಓದ್ಕೋಬೇಕು. ಸೊ ಅದರಲ್ಲಿ ಏನು ಓದ್ಕೋಬೇಕಂದ್ರೆ 40 ನಿಮಿಷಗಳನ್ನ ನಾವು ಸ್ಟಡಿ ಮಾಡೋಕ್ಕೆ ಮತ್ತೊಂದು 20 ನಿಮಿಷವನ್ನು ನಾವು ಬರವಣಿಗೆಗೆ ಟೈಮನ್ನು ಇಡಬೇಕು. ಯಾಕೆ ಈ ಒಂದು ತಾಸಿನಲ್ಲಿ ನಾವು ಎರಡು ಭಾಗ ಮಾಡ್ಕೊಂಡಿವಿ ಅಂದರೆ, ಎಕ್ಸಾಮ್ಗಳಲ್ಲಿ ನಮಗೆ ಓರಲ್ ಟೆಸ್ಟ್ ಇರೋದಿಲ್ಲ, ನಮಗೆ ರಿಟನ್ ಟೆಸ್ಟ್ ಇರುತ್ತೆ. ನಾವು ಏನೇ ಓದಿದೀವಿ, ಏನಾದರೂ ನಮ್ಮ ಟ್ಯಾಲೆಂಟ್ ತೋರಿಸ್ಬೇಕಂದ್ರೆ ನಾವು ಬರೆಯೋ ಮೂಲಕ ಮಾತ್ರ ತೋರಿಸ್ಬೇಕು. ಹೀಗಾಗಿ ಬರೆಯೋದು ಪ್ರಾಕ್ಟೀಸ್ ಕೂಡ ತುಂಬಾ ಇಂಪಾರ್ಟೆಂಟ್. ಜಾಸ್ತಿ ಜನ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ ಅಂದರೆ ಓದ್ತಾರೆ, ಬಟ್ ಬರೆಯೋ ಪ್ರಾಕ್ಟೀಸ್ ಮಾಡೋಲ್ಲ. ಬರೆಯೋ ಪ್ರಾಕ್ಟೀಸ್ ತುಂಬಾ ಅವಶ್ಯಕತೆ ಇರುತ್ತೆ. ಇದಕ್ಕಾಗಿ ನಾವು ಏನು ಮಾಡಬೇಕು, ಕೊಟ್ಟಂಥ ಒಂದು ತಾಸಿನ ಅವಧಿಯಲ್ಲಿ ಈ 40 ನಿಮಿಷ ನಾವು ಓದಬೇಕು. ಓದಿದ ನಂತರ ಅದನ್ನು ಶಾರ್ಟಾಗಿ 20 ನಿಮಿಷದಲ್ಲಿ ಬರೀಬೇಕು. ಇದರಿಂದ ರೈಟಿಂಗ್ ಪ್ರಾಕ್ಟೀಸ್ ಕೂಡ ಆಗುತ್ತೆ, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗುತ್ತೆ. ಇನ್ನು ನೆಕ್ಸ್ಟ್ ನಾವು ನಿತ್ಯ ಆ ಒಂದು 5-10 ವ್ಯಾಕರಣದ ಪ್ರಶ್ನೆಗಳಿಗೆ ಉತ್ತರಿಸಿ. ಅಂದರೆ ಆ ಗ್ರಾಮರ್ನ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ಗ್ರಾಮರ್ ಕ್ವಶನ್ಗಳಾಗಿರ್ಬೋದು ಅಥವಾ ಪಾಠದ ಪ್ರಶ್ನೋತ್ತರಗಳನ್ನ ಒಂದು 5-10 ಒಂದು ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕು. ಸೊ ನೆಕ್ಸ್ಟ್ 6ರಿಂದ 7 ಗಂಟೆಗೆ ನಾವು ಗಣಿತ ವಿಷಯದ ಅಭ್ಯಾಸ ಮಾಡಬೇಕು. Second stage. First ಸ್ಟೇಜಲ್ಲಿ ನಾವು ಇಂಗ್ಲೀಷನ್ನು ಓದ್ಕೊಂಡಿವಿ 5ರಿಂದ 6 ಗಂಟೆ. ಇನ್ನು 6 ಗಂಟೆಯಿಂದ 7 ಗಂಟೆ ಗಣಿತ ವಿಷಯದ ಅಭ್ಯಾಸ. ಇಲ್ಲಿ ನಾವು ಗಣಿತದ ಸೂತ್ರಗಳ ಒಂದು ರಿವಿಷನ್ ಮಾಡೋದಾಗಿರ್ಬೋದು, ಅನುಭವದ ಸಮಸ್ಯೆಗಳನ್ನ ಪರಿಹರಿಸೋದು.
ಆಮೇಲೆ ಮುಖ್ಯ ಪಾಠಗಳು, ಪ್ರಾಯೋಗಿಕ ಜ್ಞಾನ ಮತ್ತು ಗುಣಾತ್ಮಕ ಪ್ರಶ್ನೆಗಳು, ಇವುಗಳಿಗೆ ಫೋಕಸ್ ಮಾಡಬೇಕು. ಇನ್ನು ಇದು ಕೂಡ 40 ನಿಮಿಷ ಓದಿಗಾಗಿ ಮತ್ತು 20 ನಿಮಿಷ ಬರವಣಿಗೆಗಾಗಿ. ಮ್ಯಾಥಮೆಟಿಕ್ಸನ್ನು ರೈಟಿಂಗ್ ಸ್ಟೈಲ್ ಜಾಸ್ತಿ ಇರುತ್ತೆ, ಅಂದರೆ ನೀವು ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಬೇಕಾಗಿರುತ್ತೆ ಮತ್ತು ಪ್ರಮೇಯಗಳನ್ನು ಸಾಲ್ವ್ ಮಾಡೋದಾಗಿರ್ಬೋದು, ಫಾರ್ಮುಲಾಗಳನ್ನು, ಇವುಗಳನ್ನು ನಾವು ನೋಡ್ತಾ ಹೋಗ್ಬೋದು. ಅಂದರೆ ಪ್ರತಿದಿನದ ಓದಿನಲ್ಲಿ ಫಾರ್ಮುಲಾಗಳಿರಬೇಕು, ಪ್ರಮೇಯಗಳಿರಬೇಕು ಮತ್ತು ಪ್ರಾಬ್ಲಮ್ ಸಾಲ್ವ್ ಮಾಡ್ತಕ್ಕಂಥದ್ದು ಇರಬೇಕು. ಇದು ಎರಡನೇ ಒಂದು ಅವಧಿ. ಇನ್ನು ಮೂರನೇ ಅವಧಿ 7ರಿಂದ 8 ಗಂಟೆವರೆಗೆ ವಿಜ್ಞಾನ ವಿಷಯದ ಅಭ್ಯಾಸ ಮಾಡಬೇಕು. ಸೈನ್ಸ್. ಸೊ ಸೈನ್ಸ್ನಲ್ಲಿ ಪ್ರತಿದಿನ ಒಂದೊಂದು ಅಧ್ಯಯನ ನಾವು ಓದ್ತಾ ಹೋಗಬೇಕು. ಅದು ಸಮಯದ ಮೇಲೆ ಅವಲಂಬನೆ ಆಗುತ್ತೆ. ಒಂದೊಂದಾಗಿರ್ಬೋದು, ಎರಡೆರಡಾಗಿರ್ಬೋದು. ಡೈಗ್ರಾಮ್ ಮತ್ತು ಪ್ರಾಯೋಗಿಕ ಪ್ರಶ್ನೆಗಳನ್ನ ಅಭ್ಯಾಸ ಮಾಡಬೇಕು ಜಾಸ್ತಿ. ನಾವು ಡೈಗ್ರಾಮ್ ಸೈನ್ಸ್ನಲ್ಲಿ ನಿಮಗೆ ಎಕ್ಸಾಮ್ಗಳಲ್ಲಿ 16ರಿಂದ 18 ಅಂಕ ಡೈಗ್ರಾಮ್ಗೆ ಬರೋದ್ರಿಂದ ಡೈಗ್ರಾಮ್ಗಳನ್ನ ಸಿಸ್ ಪೆನ್ಸಿಲ್ನಿಂದ ವೈಟ್ ಪೇಪರ್ಸಲ್ಲಿ ಚಿತ್ರ ಬಿಡಿಸೋದು ಮತ್ತು ಅವುಗಳ ಭಾಗಗಳನ್ನು ಗುರುತಿಸೋದು ಪ್ರಾಕ್ಟೀಸ್ ಮಾಡಬೇಕು. ಜೊತೆಗೆ ಪ್ರತಿ ಪಾಠಗಳಿಂದ ಇಂಪಾರ್ಟೆಂಟ್ ಕ್ವಶನ್ ಮತ್ತು ಆನ್ಸರ್ಗಳನ್ನ ಡಿಸ್ಕಸ್ ಮಾಡಬೇಕು. ಇಲ್ಲಿ ಕೂಡ 40 ನಿಮಿಷ ಓದಿಗಾಗಿ, 20 ನಿಮಿಷಗಳು ರೈಟಿಂಗ್ ಪ್ರಾಕ್ಟೀಸ್ಗಾಗಿ. ಸೊ ಈಗ ನಾವು ಮೂರು ವಿಷಯನ ಮುಗಿಸಿದೆವು. 5 ಗಂಟೆಯಿಂದ 8 ಗಂಟೆವರೆಗೆ ಮೂರು ವಿಷಯದ ಓದ್ಕೊಂಡಿದ್ದು ಆಯಿತು ಮತ್ತು ಬರೆಯೋದು ಕೂಡ ಆಯಿತು. ಇದಾದ ನಂತರ ನಾವು ಏನು ಮಾಡಬೇಕು? 8 ಗಂಟೆ ನಂತರ 8ರಿಂದ 8:45ರವರೆಗೆ ಸುಮಾರು 45 ನಿಮಿಷ ದಿನನಿತ್ಯದ ತಮ್ಮ ವೈಯಕ್ತಿಕ ಕಾರ್ಯಗಳು, ಅಂದರೆ ಸ್ನಾನ ಮಾಡೋದಾಗಿರೋದು, ಹಲ್ಲುಜ್ಜೋದಾಗಿರ್ಬೋದು, ಅಥವಾ ಶಾಲೆಗೆ ತಯಾರಿ ಆಗಿರ್ಬೋದು, ಇದು ಸ್ನಾನ, ಇವೆಲ್ಲ ಊಟ, ಟಿಫಿನ್ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಇಲ್ಲಿ ನಿಮಗೆ ಒಳಗೊಂಡಿರುತ್ತೆ. ಇದು ನಿಮ್ಮ ವೈಯಕ್ತಿಕ ಒಂದು ವೇಳೆ. ಇನ್ನು 8:45ರಿಂದ 5:30ವರೆಗೆ ಶಾಲೆಯ ಸಮಯ. ಸೊ ನಾನು 8:45ಕ್ಕೆ ಯಾಕೆ ನಾನು ಟೈಮನ್ನು ತೆಗೆದುಕೊಂಡು ಶಾಲಾ ಅವಧಿ ಅಂದರೆ, ಬೆಳಗ್ಗೆಗೆಲ್ಲ ನಮ್ಮ SSLC ವಿದ್ಯಾರ್ಥಿಗಳಿಗೆ ಏನಿರುತ್ತೆ, ವಿಶೇಷ ತರಗತಿಗಳು ಇರುತ್ತೆ. ಬೆಳಗ್ಗೆ 8:45ರಿಂದ 9:45ರವರೆಗೆ ಮತ್ತು ಸಾಯಂಕಾಲ ಕೂಡ 4:30ರಿಂದ 5:30ಗೆ ತಮಗೆ ವಿಶೇಷ ತರಗತಿಗಳು, ಗುಂಪು ಅಧ್ಯಯನ ಶಾಲೆಯಲ್ಲಿ ಇರೋದ್ರಿಂದ ನಾನು ಈ ಟೈಮನ್ನು ತೆಗೆದುಕೊಂಡಿದ್ದೀನಿ. 8:45ರಿಂದ 5:30ರವರೆಗೆ ಶಾಲೆಯ ಸಮಯ. ಸೊ ಈ ಸಮಯದಲ್ಲಿ ನಾವು ಏನು ಮಾಡಬೇಕು? ಶಾಲೆಯ ವಿಶೇಷ ತರಗತಿಗಳಿಗೆ ತಪ್ಪದೇ ಹಾಜರಾಗಬೇಕು. ಆಮೇಲೆ ಪ್ರತಿಯೊಂದು ಪಾಠಗಳನ್ನ ಗಮನವಿಟ್ಟು ಕೇಳಬೇಕು. ಇನ್ನು ನಮ್ಮ ಶಿಕ್ಷಕರಿಂದ ಅವ್ರು ಕೊಡ್ತಕ್ಕಂಥ ಸೂಚನೆಗಳು ಅವುಗಳನ್ನು ಚಾಚು ತಪ್ಪದೆ ಪಾಲಿಸೋ ಮೂಲಕ ನಾವು ಈ ಶಾಲಾ ಅವಧಿಯನ್ನು ಸದುಪಯೋಗ ಪಡಿಸ್ಕೋಬೇಕು. ನಾವು ಶಾಲೆಯಲ್ಲಿ ಪಾಠವನ್ನು ಗಮನವಿಟ್ಟು ಕೇಳಿದ್ರೆ ಖಂಡಿತವಾಗಿ ನಮ್ಮ ಓದುವ ಒಂದು ಜಾಸ್ತಿ ಓದಬೇಕಾದ ಅವಶ್ಯಕತೆ ಬೀಳೋದಿಲ್ಲ. ಅಲ್ಲೇ ನಾವು ಅರ್ಥ ಮಾಡ್ಕೊಂಡ್ರೆ ಈಸಿಯಾಗಿರುತ್ತೆ. ಸೊ 5:30 ಶಾಲೆ ಮುಗಿದ ನಂತರ, ವಿಶೇಷ ತರಗತಿ ಮುಗಿದ ನಂತರ ನಾವು ಏನು ಮಾಡಬೇಕು? ಸಾಯಂಕಾಲ 5:30ರಿಂದ 6:30 ಒಂದು ತಾಸು ನಾವು ಏನು ಮಾಡಬೇಕು? ವಿಶ್ರಾಂತಿ ಆಗಿರ್ಬೋದು, ಏನಾದರೂ ಹೋಮ್ ವರ್ಕ್, ರೈಟಿಂಗ್ ಏನಾದರೂ ಇರುತ್ತೆ ಅವುಗಳನ್ನ ಮಾಡ್ಕೋಬೇಕು. ನಮಗೆ ಒಂದು ತಾಸು ಇರುತ್ತೆ. ಶಾಲೆ ಬಂದ ನಂತರ ಒಂದು 10 ನಿಮಿಷ ನಿಮಗೆ ಫ್ರೆಶ್ ಆಗೋಕ್ಕೆ, ಒಂದು 10 ನಿಮಿಷ ಏನಾದರೂ ಇರುತ್ತೆ ಸ್ನ್ಯಾಕ್ಸ್ ತಿನ್ನೋಕೆ, ಅಥವಾ ಉಳಿದ ಒಂದು ಸಮಯದಲ್ಲಿ ಏನಾದರೂ ನಿಮಗೆ ಹೋಮ್ ವರ್ಕು, ಶುದ್ಧ ಬರೆಯೋದು ಏನಾದರೂ ಇದ್ದರೆ ಅವುಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು.
ನೆಕ್ಸ್ಟ್ ನಾವೀಗ 6:30ದ ನಂತರ ಏನು ಮಾಡಬೇಕು? 6:30ರಿಂದ 7:30ವರೆಗೆ ಮತ್ತೆ ನಮ್ಮ ವಿಷಯಗಳ ಅಧ್ಯಯನ. ಈಗ ನಾವು ಮುಂಜಾನೆ 3 ವಿಷಯನ ಓದಿದ್ವಿ. ಯಾವುದು? ಇಂಗ್ಲೀಷ್, ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ ಓದ್ಕೊಂಡಿವಿ. ಈಗ ಸಾಯಂಕಾಲ 6:30ರಿಂದ 7:30ಗೆ ನಾವು ಸಮಾಜ ವಿಜ್ಞಾನ ವಿಷಯವನ್ನು ಅಭ್ಯಾಸ ಮಾಡಬೇಕು, ಸೋಷಿಯಲ್ ಸೈನ್ಸ್. ಸೊ ಸೋಷಿಯಲ್ ಸೈನ್ಸ್ನ ಇತಿಹಾಸ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಜಿಯೋಗ್ರಫಿ ಇವೆಲ್ಲ ಏನಿವೆ ಇವುಗಳ ದಿನಾಂಕ ಮತ್ತು ಟಿಪ್ಪಣಿಗಳನ್ನು ಓದ್ಕೋಬೇಕು. ಅದರ ಜೊತೆಗೆ ಪ್ರತಿ ಪಾಠದ ಪ್ರಶ್ನೆ ಹಾಗೂ ಉತ್ತರಗಳನ್ನು ನೋಡ್ಕೋಬೇಕು. ಇಲ್ಲಿ ಭಾರತದ ನಕ್ಷೆ ಬಿಡಿಸೋದು ಹಾಗೂ ಭಾಗಗಳನ್ನು ಗುರುತಿಸೋದು. ಸೊ ಸೋಷಿಯಲ್ ಸೈನ್ಸಲ್ಲಿ ತಮ್ಮ ಎಕ್ಸಾಮ್ಗೆ 5 ಅಂಕದ ಒಂದು ಪ್ರಶ್ನೆಯಾಗಿ ಭಾರತದ ನಕ್ಷೆ ಬಿಡಿಸಿ ಈ ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳ್ತಾರೆ. ಅಲ್ಲಿ ನಿಮಗೆ 4 ಭಾಗಗಳನ್ನು ಕೊಟ್ಟು ಅವುಗಳ ಪ್ಲೇಸನ್ನು ಕೊಡ್ತಾರೆ ನಿಮಗೆ, ಅವುಗಳನ್ನು ಗುರುತಿಸಿ ಕೇಳ್ತಾರೆ. ಸೊ ನೀವು ಪ್ರತಿದಿನ ಭಾರತದ ನಕ್ಷೆಯನ್ನು ಬಿಡಿಸೋದು ಪ್ರಾಕ್ಟೀಸ್ ಮಾಡಬೇಕು ಮತ್ತು ಇಂಪಾರ್ಟೆಂಟ್ ಭಾಗಗಳನ್ನು ಗುರುತಿಸೋದು ಪ್ರಾಕ್ಟೀಸ್ ಮಾಡಬೇಕು. ಇನ್ನು ಸಮಾಜ ವಿಜ್ಞಾನ ಕೂಡ 40 ನಿಮಿಷಗಳು ಓದಿಗಾಗಿ, 20 ನಿಮಿಷಗಳು ಬರವಣಿಗೆಗಾಗಿ. ಇದಾದ ನಂತರ ರಾತ್ರಿ 7:30ರಿಂದ 8:30ಗೆ, 8:30ವರೆಗೆ ತಮಗೆ ಕನ್ನಡ ವಿಷಯದ ಅಭ್ಯಾಸ. ಸೊ ನಿಮ್ಮ ಕನ್ನಡ ಲ್ಯಾಂಗ್ವೇಜ್ ಇದನ್ನು ಓದ್ಕೋಬೇಕು. ಇದರಲ್ಲಿ ನಾವು ಕವನ, ಗದ್ಯಾಂಶದ ಸಂದೇಶ, ಪ್ರಮುಖ ಪ್ರಶ್ನೆಗಳಿಗೆ ಉತ್ತರ ಬರೆಯುವ ಅಭ್ಯಾಸ ಮಾಡಬೇಕು. ಜೊತೆಗೆ ಕವಿ ಪರಿಚಯ ಹಾಗೂ ವ್ಯಾಕರಣವನ್ನು ಕೂಡ ನಾವು ನೋಡ್ಕೋಬೇಕು. ಇಲ್ಲಿ ಕೂಡ 40 ನಿಮಿಷ ಓದಿಗಾಗಿ, 20 ನಿಮಿಷ ಬರವಣಿಗೆಗಾಗಿ. ಇಲ್ಲಿ ನಾವು ಪ್ರಮುಖವಾಗಿ ನಮ್ಮ ಕನ್ನಡದಲ್ಲಿ ಕವಿ ಪರಿಚಯ ಕೇಳೋದ್ರಿಂದ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಕವಿ ಪರಿಚಯಗಳನ್ನ ನೋಡ್ಕೋಬೇಕು. 7:30ರಿಂದ ಈಗ ನಾವು 8:30 ಮುಗೀತು. 8:30ರಿಂದ 9 ಗಂಟೆ ನನಗೆ ಏನು ಮಾಡ್ಬೇಕಂದ್ರೆ ರಾತ್ರಿ ಊಟ ಮತ್ತು ವಿಶ್ರಾಂತಿ. ಸ್ವಲ್ಪ ಒಂದು ಅರ್ಧ ತಾಸು ಟೈಮ್ ಕೊಟ್ಟಿದ್ವಿ. ಅರ್ಧ ತಾಸಲ್ಲಿ ನಿಮಗೆ ಒಂದು 15-20 ನಿಮಿಷ ಊಟ ಮಾಡ್ಬೋದು, ಒಂದು 10 ನಿಮಿಷ ರೆಸ್ಟ್ ಮಾಡಿ. ರಾತ್ರಿ ಊಟ ಮುಗೀತು 9 ಗಂಟೆ ತನಕ. 9 ಗಂಟೆ ನಂತರ ನಾವು ಏನು ಮಾಡಬೇಕು? 9 ಗಂಟೆ ನಂತರ 9ರಿಂದ 10ರವರೆಗೆ ಹಿಂದಿ ವಿಷಯದ ಅಭ್ಯಾಸ. ಹಿಂದಿ ವಿಷಯದಲ್ಲಿ ನಾವು ಏನು ಓದ್ಕೋಬೇಕು? ಇಲ್ಲಿ ಕೂಡ ಕವನ, ಗದ್ಯಾಂಶದ ಸಂದೇಶ, ಪ್ರಮುಖ ಪ್ರಶ್ನೆಗಳು ಉತ್ತರ ಬರೆಯುವ ಅಭ್ಯಾಸ, ಕವಿ ಪರಿಚಯ, ವ್ಯಾಕರಣ. ಇಲ್ಲಿ ಕೂಡ ನಮ್ಮ ಹಿಂದಿ ವಿಷಯ ಕೂಡ 40 ನಿಮಿಷ ಓದಿಗಾಗಿ ಮತ್ತು 20 ನಿಮಿಷ ಬರವಣಿಗೆಯಾಗಿರುತ್ತೆ. ಇದನ್ನ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಇಲ್ಲಿವರೆಗೆ ನಾವು 6 ವಿಷಯಗಳನ್ನ ನೋಡ್ಕೊಂಡ್ವಿ. 6 ವಿಷಯಗಳನ್ನ ಯಾವ ಯಾವ ಸಮಯದಲ್ಲಿ ಓದ್ಕೋಬೇಕು ಅಂತ. ಇದಾದ ನಂತರ 10 ಗಂಟೆ ನಂತರ ನಾವು ಏನ್ ಬೇಕಂದ್ರೆ ರಾತ್ರಿ ಮಲಗುವ ಸಮಯ. ಶಾಂತ ಮನಸ್ಥಿತಿಯು ಉತ್ತಮ ನಿದ್ರೆಗೆ ನೆರವಾಗುತ್ತದೆ. ಇದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡುತ್ತದೆ. ನಿದ್ರಿಸುವ ಮೊದಲು ಧ್ಯಾನ ಅಥವಾ ಪ್ರಾರ್ಥನೆ ಮಾಡುವ ಮನಸ್ಸಿಗೆ ನೆಮ್ಮದಿ ತರುತ್ತದೆ. ಸೊ ರಾತ್ರಿ ಮನಸ್ಸಿಗೆ ಇರಬೇಕಾದ್ರೆ ಶಾಂತವಾಗಿ, ಯಾವುದೇ ಟೆನ್ಷನ್ ಇಲ್ಲದೆ, ನಾನು ಚೆನ್ನಾಗಿ ಇವತ್ತು ಬೆಳಗ್ಗೆದಿಂದ 5 ಗಂಟೆಯಿಂದ ಸಾಯಂಕಾಲ ರಾತ್ರಿವರೆಗೆ ಚೆನ್ನಾಗಿ ಓದಿದ್ದೀನಿ, ಶಾಲೆ ಕೂಡ ಹೋಗಿದ್ರಿ, ಶಾಲೆಯಲ್ಲಿ ಕೂಡ ಪ್ರತಿಯೊಂದು ಪಾಠವನ್ನು ಚೆನ್ನಾಗಿ ಕೇಳಿದ್ರಿ, ನಾನು ಇನ್ನು ಚೆನ್ನಾಗಿ ನಿದ್ರೆ ಮಾಡ್ತೀನಿ ಅಂತ ಮನಸ್ಸಿಗೆ ಸಮಾಧಾನ ತಂದ್ಕೊಂಡು ನಿದ್ರೆ ಮಾಡಿ. ಯಥಾ ಪ್ರಕಾರ ಮತ್ತೆ ಬೆಳಗ್ಗೆಯಿಂದ ತಮ್ಮ ಟೈಮ್ ಟೇಬಲ್ ರಿಪೀಟ್ ಆಗುತ್ತೆ. ಮತ್ತೆ 5 ಗಂಟೆಗೆ ತಮ್ಮ ಸ್ಟಡಿ ಪ್ರಾರಂಭ.
ಇದು ವಿಡಿಯೋನ ಮೊದಲನೇ ಹಂತ. ಸೊ ಎರಡನೇ ಹಂತದಲ್ಲಿ ನಾನು ಹೇಳಿದೆ, ಒಟ್ಟ ಮೂರು ಹಂತದಲ್ಲಿ ಈ ವಿಡಿಯೋ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ. ಒಂದು ಹಂತ ಮುಗೀತು. ಇನ್ನು ಎರಡನೇ ಹಂತ ಏನಂದ್ರೆ ವಾರಾಂತ್ಯದ ವಿಶೇಷ ಸಮಯ. ಇದು ವಿಶೇಷ ಸಮಯ ಅಂದ್ರೆ ಏನು? ಈಗ ನಾವು ಇಲ್ಲಿವರೆಗೆ ಸ್ಕೂಲ್ಗೆ ಹೋಗ್ತಿರ್ತೀವಿ, ಶಾಲೆಯಲ್ಲಿ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡ್ತಾ ಇರ್ತೀವಿ. 8:45ರಿಂದ ಹೆಚ್ಚು ಕಡಿಮೆ 5:30ವರೆಗೆ ನಾವು ಶಾಲೆಯಲ್ಲಿ ಇರ್ತೀವಿ. ಬಟ್ ಶನಿವಾರ ಹಾಫ್ ಡೇ ಇರುತ್ತೆ, ರವಿವಾರ ಫುಲ್ ರಜೆ ಇರುತ್ತೆ, ಇನ್ನು ಕೆಲವೊಂದು ದಿನ ಸರ್ಕಾರಿ ರಜೆಗಳಿರುತ್ತೆ, ಗೌರ್ಮೆಂಟ್ ಹಾಲಿಡೇ, ಹಬ್ಬಗಳಾಗಿರ್ಬೋದು, ಹುಣ್ಣಿಗಳಾಗಿರ್ಬೋದು, ಯಾವುದೋ ಜಯಂತಿಗಳಾಗಿರ್ಬೋದು. ಸೊ ಆ ರಜಾ ಅವಧಿಯನ್ನು ಯಾವ ಥರ ನಾವು ಸದುಪಯೋಗ ಪಡಿಸ್ಕೋಬೇಕು ಅನ್ನೋದು ಎರಡನೇ ಹಂತ. ಇಲ್ಲಿ ಶನಿವಾರ ಮತ್ತು ಭಾನುವಾರ ದಿನಕ್ಕೆ 5-6 ಗಂಟೆಗಳ ಹಳೆಯ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಅಭ್ಯಾಸ ಮಾಡೋದು. ಸೊ ಶನಿವಾರ, ರವಿವಾರ ಮತ್ತು ಇತರ ರಜಾ ದಿನಗಳೆಲ್ಲ ಏನು ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಐದೈದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೇಕು. ಈಗಾಗಲೇ ನಮ್ಮ scoringtarget.com ವೆಬ್ಸೈಟಲ್ಲಿ ಸುಮಾರು ಒಂದು 80-90 ಪ್ರಶ್ನೆ ಪತ್ರಿಕೆಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ವಿಷಯಗಳು ಮತ್ತು ಎಲ್ಲ ಮಾಧ್ಯಮಗಳು ಜೊತೆಗೆ ಕೀ ಆನ್ಸರ್ ಕೂಡ ಕೊಟ್ಟಿರ್ತೀನಿ. ಅವುಗಳನ್ನ ಡೌನ್ಲೋಡ್ ಮಾಡಿಕೊಂಡು ಶನಿವಾರ, ರವಿವಾರ ಮತ್ತು ರಜಾ ದಿನಗಳ ಸಮಯ ಸಿಕ್ಕಾಗ ಆ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿ. ಇದರಿಂದ ಜಾಸ್ತಿ ಪ್ರಶ್ನೆಗಳು ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಇದು ನಿಮ್ಮ ಎಕ್ಸಾಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಈ ಪ್ರಶ್ನೆ ಪತ್ರಿಕೆಗಳ ಲಿಂಕ್ ಕಾಮೆಂಟ್ ಬಾಕ್ಸ್ ಕೊಡ್ತೀನಿ, ಸೊ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬೋದು. ಇದು ಎರಡನೇ ಹಂತನ ಮುಗಿಸಿದ್ವಿ. ಇನ್ನು ಮೂರನೇ ಹಂತದಲ್ಲಿ ನಮಗೆ ಏನು ಮಾಡಬೇಕು? ಹೆಚ್ಚು ಗಮನ ಗಣಿತ, ವಿಜ್ಞಾನ ಮತ್ತು ಇಂಗ್ಲಿಷ್ ವಿಷಯಗಳಿಗೆ ಕೊಡಬೇಕು ಅಂತ ಒಂದು ಸೂಚನೆ ಇದೆ. ಇನ್ನು ಕೊನೆಯ ಒಂದು ಹಂತದಲ್ಲಿ ನಾವು ನೋಡ್ತಾ ಇದ್ವಿ, ಈಗ ಒಂದು ಕೊಟೇಶನ್ ಇದೆ ಲಾಸ್ಟ್ ಹಂತದಲ್ಲಿ. ಆ ಕೊಟೇಶನ್ಗಿಂತ ಮುಂದೆ ನಾನು ಮೂರನೇ ಸ್ಟೆಪ್ ಅಂತ ನಾನು ಏನು ಹೇಳ್ತಾ ಇದ್ದೆ ಅಂದರೆ, ನಿಮ್ಮ ಆರೋಗ್ಯ ಮತ್ತು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಡೆ ಗಮನ ಕೊಡಿ. ಜೊತೆಗೆ ಯಾವುದೇ ಗಾಸಿಪ್ಗಳಿಗೆ, ಆ ಟೈಮ್ ವೇಸ್ಟ್ ಮಾಡ್ತಕ್ಕಂಥ ಚಟುವಟಿಕೆಗಳಿಗೆ, ಟಿವಿ ನೋಡೋದು, ಮೊಬೈಲ್ ನೋಡೋದ್ರಲ್ಲಿ ಟೈಮನ್ನು ವೇಸ್ಟ್ ಮಾಡಬೇಡಿ. ಇದು ಮೂರನೇ ಹಂತ. ಇನ್ನು ಕೊನೆಗೆ ಈ ಒಂದು ನಮ್ಮ ವಿಡಿಯೋ ಮುಕ್ತಾಯಕ್ಕಿಂತ ಮುಂಚೆ ನಿಮಗೊಂದು ಕೊಟೇಶನ್ ಹೇಳ್ತಾ ಇದ್ದೀನಿ. Small efforts lead to big achievement. ಅಂದರೆ ನೀವು ಮಾಡಿದ ಚಿಕ್ಕ ಚಿಕ್ಕ ಪ್ರಯತ್ನಗಳು ದೊಡ್ಡ ಸಫಲತೆಯ ಮೆಟ್ಟಿಲುಗಳು. ನಾವು ಪ್ರತಿದಿನ ಒಂದೊಂದು ಕ್ಷಣ ಎಷ್ಟು ನಾವು ಸದುಪಯೋಗ ಪಡಿಸ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ದೊಡ್ಡ ಸಾಧನೆ ಡಿಪೆಂಡ್ ಆಗಿರುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡಿದಂಥ ಒಂದು ಟೈಮ್ ಟೇಬಲ್. ಇದರ ಜೊತೆಗೆ ನಾನು ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಎಲ್ಲ ವಿಷಯಗಳ ಬ್ಲೂ ಪ್ರಿಂಟ್, ಗ್ರಾಮರ್ ಬ್ಲೂ ಪ್ರಿಂಟ್, 2025ರ ಪಾಸಿಂಗ್ ಪ್ಯಾಕೇಜ್, 2025ರ ಸ್ಕೋರಿಂಗ್ ಪ್ಯಾಕೇಜ್ ಮತ್ತು ಪ್ರಶ್ನೆ ಪತ್ರಿಕೆಯ ಲಿಂಕ್ ಕೊಟ್ಟಿರ್ತೀನಿ. ಸೊ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮೆಲ್ಲ ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you all for watching the video. If you like the video, subscribe to our channel to get more videos. Thank you all. ಧನ್ಯವಾದಗಳೊಂದಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.